ಹಲೋ.
ಸರ್ ನಮಸ್ಕಾರ ಸರ್, ಟ್ರ್ಯಾಕ್ಟರ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್.
ಯಾವ ಕಂಪ್ನಿ, ಏನು ಹೆಸರು ಗಾಡಿದು?
New Holland ರೀ.
ಮಾಡಲ್ ಎಷ್ಟದು?
21 ಇರ್ಬೋದು ರೀ.
ಓನರ್ ಎಷ್ಟದರ?
ಓನರ್ ಫಸ್ಟ್ ಓನರ್ ರೀ.
ಗಾಡಿ ಎಷ್ಟು ರನ್ ಆಗಿದೆ ಇಲ್ಲಿವರೆಗೂ?
ಸರ್, ಗಾಡಿ 3500 ಆಗಿದೆ ಸರ್.
ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ ಸರ್ 50% ಐತ್ರಿ ಸರ್, 40%.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಇದೆ ಸರ್. ಎರಡು ಟ್ರೈಲ್ ಇದೆ, ಅದ್ರ ಜೊತೆ ಇದಾವೆ ಸರ್. ನಾಲ್ಕು ರೇಟ್.
ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಒಂದು ಐತೆ ಸರ್. ಅದು ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಆ ಗಾಡಿ ಜೊತೆ ಏನೇನು ಕೊಡ್ತಾರೆ ಇಂಜನ್ ಜೊತೆಗೆ?
ಇಂಜನ್ ಜೊತೆಗೆ ಸರ್ ಎರಡು ಟ್ರೈಲ್ ಸರ್, ನಾಲ್ಕಲ್ಲಿ ಡಬ್ಬಿ ಎರಡು.
ಒಂದಕ್ಕೆ ಫೋರ್ ವೀಲ್ ಐತಾ?
ಹಾಂ, ಎರಡು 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 ಫೋರ್ ಡಬ್ಬಿ ಸರ್.
ಹ್ಞೂ.
ಕಬ್ ಜಗೋದು ಇದೊಂದು ಗಾಡಿ.
ಎಲ್ಲಿ Location ಇರೋದು ಗಾಡಿ?
ಸರ್, ಹತ್ತನೇ ತಾಲೂಕು ಸರ್, ಅಡಹಟ್ಟಿ ಗ್ರಾಮ ರೀ.
Belagavi ಡಿಸ್ಟಿಕಾ?
ಹಾಂ, Belagavi ಡಿಸ್ಟಿಕ್, ಹತ್ತನೇ ತಾಲೂಕು ರೀ, ಅಡಹಟ್ಟಿ ಗ್ರಾಮ.
ಹಾಂ, ಏನು ಹೇಳ್ತೀರಿ ಗಾಡಿ ರೇಟ್ ಎಲ್ಲ ಸೇರಿಬಿಟ್ಟು?
ಸರ್, ಎಲ್ಲ ಸೇರಿ 15 ಲಕ್ಷ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, 14.5 ಲಾಸ್ಟ್ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ NBN Kannada YouTube channel ಕಡೆಯಿಂದ ಬಂದರೆ ಆದಷ್ಟು ನೆಗೋಸಿಯಬಲ್ ಮಾಡಿಕೊಡ್ರಿ.
ಹಾಂ sir, okay sir.
Okay, thank you.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ Location ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.